honda activa ಭಾರತೀಯ ಮಾರುಕಟ್ಟೆಯಲ್ಲಿ ಜನಪ್ರಿಯ ಸ್ಕೂಟರ್ ಆಗಿದೆ. ಸ್ಕೂಟರ್ ಎಂದಾಗ ಮನಸ್ಸಿಗೆ ಮೊದಲು ಬರುವುದು ಆಕ್ಟಿವಾ. ಅದು ಅಷ್ಟರ ಮಟ್ಟಿಗೆ ಜನಪ್ರಿಯವಾಗಿದೆ. ಭಾರತೀಯ ಮಾರುಕಟ್ಟೆಯಲ್ಲಿ ಅದೆಷ್ಟೋ ಹೊಸ ಸ್ಕೂಟರ್ಗಳು ಬಂದರೂ ಕೂಡ ಆಕ್ಟಿವಾವನ್ನ ಹಿಂದಿಕ್ಕೋದಕ್ಕೆ ಸಾಧ್ಯವಾಗಿಲ್ಲ ನೋಡಿ. ಹೌದು, ಹೋಂಡಾ ತನ್ನ 22 ವರ್ಷಗಳ ದೀರ್ಘಾವಧಿಯಲ್ಲಿ ಭಾರತೀಯ ಸ್ಕೂಟರ್ ಮಾರುಕಟ್ಟೆಯನ್ನ ಸಂಪೂರ್ಣವಾಗಿ ವಶಪಡಿಸಿಕೊಂಡಿದೆ. ಆಕ್ಟಿವಾ ಬ್ರ್ಯಾಂಡ್ನ ಮಾರಾಟವು ಈಗ ಒಟ್ಟು 3 ಕೋಟಿ ಯೂನಿಟ್ಗಳನ್ನು ದಾಟಿದೆ ಕೂಡ. ಇನ್ನು ಆಕ್ಟಿವಾ ಅಭೂತಪೂರ್ವ ಜನಪ್ರಿಯತೆಯನ್ನ ಹೊಂದಿದೆ ಮತ್ತು ಇದು ಭಾರತದಲ್ಲಿನ ಅನೇಕ ಖರೀದಿದಾರರ ಮೆಚ್ಚಿನ ಆಯ್ಕೆಯಾಗಿದೆ ಕೂಡ. ಇದೀಗ ಜನಪ್ರಿಯ ದ್ವಿಚಕ್ರ ತಯಾರಕರ ಕಂಪನಿಯಾದ ಹೋಂಡಾ ತನ್ನ ಜನಪ್ರಿಯ ಆಕ್ಟಿವಾ ಸ್ಕೂಟರ್ ಅನ್ನ ಎಲೆಕ್ಟ್ರಿಕ್ ಆವೃತ್ತಿಯಲ್ಲಿ ಬಿಡುಗಡೆಗೊಳಿಸಲು ಸಜ್ಜಾಗುತ್ತಿದೆ. ಹೌದು, honda activa electric ಸ್ಕೂಟರ್ ಮಾದರಿಯು 2024ರಲ್ಲಿ ಭಾರತದಲ್ಲಿ ಪಾದಾರ್ಪಣೆ ಮಾಡಲಿದೆ. ಮುಂಬರುವ ಗ್ರಾಹಕ ಎಲೆಕ್ಟ್ರಾನಿಕ್ ಶೋ 2024ರಲ್ಲಿ ಗ್ರಾಹಕ ಕೇಂದ್ರಿತ ಎಲೆಕ್ಟ್ರಿಕ್ ವಾಹನಗಳ ಶ್ರೇಣಿಯನ್ನ ಅನಾವರಣಗೊಳಿಸಲು ಹೋಂಡಾ ಯೋಜಿಸಿದೆ. ಇನ್ನು ಜಪಾನಿನ ಬ್ರ್ಯಾಂಡ್ನ 2030ರ ವೇಳೆಗೆ 30 ಹೊಸ ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನಗಳನ್ನು ಬಿಡುಗಡೆ ಮಾಡಲು ಧೈರ್ಯಶಾಲಿ ಯೋಜನೆಗಳನ್ನು ಹೊಂದಿದೆ ಮತ್ತು ಕೆಲವು ಮಹತ್ವದ ಉತ್ಪನ್ನಗಳನ್ನು ಜನವರಿ 9ರಂದು ಅನಾವರಣಗೊಳಿಸಲು ಸಾಧ್ಯತೆ ಇದೆ. ಇನ್ನು ಎಲೆಕ್ಟ್ರಿಕ್ ಆಕ್ಟಿವಾ ಬ್ರ್ಯಾಂಡ್ ವರ್ಷಗಳಿಂದ ಕೆಲಸ ಮಾಡುತ್ತಿದೆ ಮತ್ತು 2024ರಲ್ಲಿ ಇದು ಭಾರತದಲ್ಲಿ ಪಾದಾರ್ಪಣೆ ಮಾಡಲಿದೆ. ಆದರೆ ಹೋಂಡಾ ತನ್ನ ಜಾಗತಿಕ ಅನಾವರಣವನ್ನು 2024 ಸಿಇಎಸ್ನಲ್ಲಿ ಹೊಂದಲು ಅರ್ಥಪೂರ್ಣವಾಗಿದೆ, ಏಕೆಂದರೆ ಇದು ಸಮೂಹ ಮಾರುಕಟ್ಟೆಯ ಎಲೆಕ್ಟ್ರಿಕ್ ಸ್ಕೂಟರ್ಗಳನ್ನು ಅಭಿವೃದ್ಧಿಪಡಿಸುವಲ್ಲಿ ಬ್ರ್ಯಾಂಡ್ ತನ್ನ ಪರಿಣಿತಿಯನ್ನು ಪ್ರದರ್ಶಿಸಲು ಅನುವು ಮಾಡಿಕೊಡುತ್ತದೆ. ಪ್ರಸ್ತುತ ಈ ಎಲೆಕ್ಟ್ರಿಕ್ ಸ್ಕೂಟರ್ ಬಗ್ಗೆ ಯಾವುದೇ ವಿವರಗಳಿಲ್ಲ ನೋಡಿ. ಆದರೆ ಇದು ಆಕ್ಟಿವಾ ಕೆಲವು ವಿನ್ಯಾಸ ಅಂಶಗಳನ್ನು ಹೊಂದಿದೆ ಎಂದು ನಂಬಲಾಗ್ತಿದೆ. ಪವರ್ ಟ್ರೈನ್ ಮತ್ತು ಬ್ಯಾಟರಿಗೆ ಸಂಬಂಧಿಸಿದಂತೆ ಈ ಆಕ್ಟಿವಾವು ವೇಗಕ್ಕಿಂತ ಗರಿಷ್ಠ ರೇಂಜ್ ತಲುಪುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಆಕ್ಟಿವಾ ಎಲೆಕ್ಟ್ರಿಕ್ನಿಂದ ವ್ಯಾಲ್ಯೂಮ್ಗಳನ್ನು ಪಡೆಯಲು ಹೋಂಡಾ ಬಯಸುತ್ತದೆ, ಏಕೆಂದರೆ ಅದು ಕಂಪನಿಯ ಫೋರ್ಟ್ ಆಗಿದೆ. ಇನ್ನು ಭಾರತವು ಆಕ್ಟಿವಾ ಎಲೆಕ್ಟ್ರಿಕ್ ಅನ್ನ ಪಡೆಯುವ ಮೊದಲು ಮಾರುಕಟ್ಟೆಯಾಗಿರಬಹುದು ಮತ್ತು 2024ರ ಮೊದಲಾರ್ಧದಲ್ಲಿ ಅನಾವರಣಗೊಳ್ಳುವ ನಿರೀಕ್ಷೆ ಇದೆ. ವಿವರಗಳಿಗೆ ಹೋಗೋದಾದ್ರೆ, ಆಕ್ಟಿವಾ ಎಲೆಕ್ಟ್ರಿಕ್ ಸ್ಥಿರ ಬ್ಯಾಟರಿ ಸಿಸ್ಟಮ್ನೊಂದಿಗೆ ಬರಲಿದೆ ಮತ್ತು ಸುಮಾರು 50 ಕಿಲೋಮೀಟರ್ ವೇಗವನ್ನು ಹೊಂದಿದೆ. ಹೋಂಡಾ ಕಾರ್ಯಕ್ಷಮತೆ ಮತ್ತು ಟಾಪ್ ಸ್ಪೀಡ್ ಬದಲಿಗೆ ಈ ಸ್ಕೂಟರ್ನೊಂದಿಗೆ ಉತ್ತಮ ರೇಂಜ್ ಅನ್ನ ಕೂಡ ಗುರಿಯಾಗಿಸುತ್ತದೆ ನೋಡಿ.